ಇನ್ನು ಉತ್ತರಕನ್ನಡ ಜಿಲ್ಲೆಯಲ್ಲಿ ಖಾಲಿ ಇರುವ ವೈದ್ಯರ ಮತ್ತು ನರ್ಸ್ಗಳ ಹುದ್ದೆಯನ್ನ ಭರ್ತಿ ಮಾಡುವಂತೆ ಆಗ್ರಹಿಸಿ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಯವರ ಮೂಲಕ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವರಿಗೆ ಮನವಿ ಸಲ್ಲಿಸಿದರು.
ಉತ್ತರಕನ್ನಡ ಜಿಲ್ಲೆಯು ಭೌಗೋಳಿಕವಾಗಿ ವಿಸ್ತಾರವಾದ ಜಿಲ್ಲೆಯಾಗಿದ್ದು, ಕರಾವಳಿ, ಮಲೆನಾಡು ಮತ್ತು ಬಯಲುಸೀಮೆ ಪ್ರದೇಶವನ್ನು ಹೊಂದಿದೆ. ಗುಡ್ಡ ಬೆಟ್ಟಗಳಿರುವ ಈ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯರ ಮತ್ತು ನರ್ಸ್ಗಳ ಕೊರತೆ ಇದೆ. ಕುಮಟಾ, ಗೋಕರ್ಣ ಮತ್ತು ಹೊನ್ನಾವರದ ತಾಲೂಕು ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞ ವೈದ್ಯರು ಇಲ್ಲದೆ ಮಹಿಳಾ ರೋಗಿಗಳು ಪರದಾಡುವಂತಾಗಿದೆ. ಅಲ್ಲದೆ ಬಡ ಗರ್ಭಿಣಿಯರಿಗೆ ತೀರಾ ಸಮಸ್ಯೆಯಾಗಿದ್ದು, ಹೆರಿಗೆಗಾಗಿ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾದ ದುಸ್ಥಿತಿ ಇದೆ. ಈಗಾಗಲೇ ಕುಮಟಾದಲ್ಲಿ ವೈದ್ಯರಾದ ಕೃಷ್ಣಾನಂದ ಅವರು ಮಾರ್ಚ್ ಕೊನೆಯಲ್ಲಿ ನಿವೃತ್ತರಾದ ಮೇಲೆ ಬೇರೆಯವರ ನಿಯೋಜನೆ ಮಾಡಿಲ್ಲ. ಹಾಗಾಗಿ ಕುಮಟಾದಲ್ಲಿ ತೀರಾ ಸಮಸ್ಯೆಯಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಹಣ ಸುಲಿಯುವುದೇ ಜಾಸ್ತಿಯಾಗಿದೆ. ಹಾಗಾಗಿ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಖಾಲಿ ಇರುವ ವೈದ್ಯರ ಮತ್ತು ನರ್ಸ್ಗಳ ಹುದ್ದೆಯನ್ನ ಶೀಘ್ರವಾಗಿ ಭರ್ತಿ ಮಾಡುವ ಮೂಲಕ ಜನರಿಗಾದ ಸಮಸ್ಯೆಯನ್ನ ಪರಿಹರಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಇವತ್ತು ಜಿಲ್ಲೆಯಲ್ಲಿ ಏನಾಗಿದೆ ಕೇಳಿದ್ರೆ, ವೈದ್ಯರ ಕೊರತೆ ನಮ್ದು ಭಾಳ ಆಗಿದೆ. ಅಂದರೆ ಗೋಕರ್ಣ, ಕುಮಟಾ, ಹೊನ್ನಾವರ ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೆಲವೊಂದು ತಾಲೂಕುಗಳಲ್ಲಿ ವೈದ್ಯರೇ ಇಲ್ಲ, ತಜ್ಞ ವೈದ್ಯರೇ ಇಲ್ಲ. ಇದ್ರದ್ದು ಏನಾಗಿದೆ ಕೇಳಿದ್ರೆ, ಈಗ ನಮ್ಮ ಸಾರ್ವಜನಿಕರು ಬಡವರು ಒಂದು ಆಸ್ಪತ್ರೆ ಹೋದಾಗ ಅಲ್ಲಿ ವೈದ್ಯರು ಇರುವುದಿಲ್ಲ. ಅಂದ್ರೆ ಆ ಹುದ್ದೆ ಖಾಲಿ ಇದೆ. ಅಲ್ಲಿ ಹುದ್ದೆ ಖಾಲಿ ಇರುವಾಗ ಏನಾಗ್ತದೆ, ಇವ್ರು ಡೈರೆಕ್ಟ್ ಹೋಗೋಣ ನಮ್ಮದು ಖಾಸಗಿ ಆಸ್ಪತ್ರೆ ಹೋಗ್ಬೇಕಾಗತ್ತೆ. ಅಲ್ಲಿ ಸಾವಿರ ಈ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಇಂಥ ಪರಿಸ್ಥಿತಿ ಬಂದದ. ಇದು ಈಗ ಭಾಳ ವರ್ಷಗಳೇ ಆಗಿದೆ ಇದು, ಆ ಹುದ್ದೆ ಖಾಲಿ ಬಿದ್ಕೊಂಡದೆ. ಮತ್ತು ನಮ್ಮ ಕುಮಟಾದಲ್ಲಿ ಏನಾಗಿದೆ ಕೇಳಿದ್ರೆ, ಪ್ರಸೂತಿ ತಜ್ಞರಾದ ಕೃಷ್ಣಾನಂದ ಅವರು ಇವರು ಮಾರ್ಚ್ ಮೂವತ್ತೊಂದಕ್ಕೆ ಒಂದು ವರ್ಗಾವಣೆ ಆಗೋದು. ಇವ್ರಿಗೆ ಆ ಹುದ್ದೆನೂ ಖಾಲಿ ಇದೆ. ಈಗೇನೋ ಒಂದು ಹೆರಿಗೆ ಹೋಗ್ಬೇಕಾದ್ರೆ ಮತ್ತೆ ನಾವು ಪ್ರೈವೇಟ್ ಹೋಗ್ಬೇಕು, ಮತ್ತೆ ದಾದಿಯವ್ರ ಸಂಖ್ಯೆನೂ ಇಲ್ಲ ಇಲ್ಲಿ. ಹಾಗಾಗಿ ನಾವು ಇವತ್ತು ಏನು ಮಾಡ್ತೀವಿ ಕೇಳಿದ್ರೆ, ಸನ್ಮಾನ್ಯ ಆರೋಗ್ಯ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ದಿನೇಶ್ ಗುಂಡೂರಾವ್ ಅವ್ರಿಗೆ ಒಂದು ಮನವಿ ಕೊಡ್ತಾ ಇದ್ದೇವೆ ನಮ್ಮ ಡಿ ಸಿ ಮುಖಾಂತರ. ಕೂಡಲೇ ನೀವು ಈ ಒಂದು ಹುದ್ದೆಯನ್ನ ಭರ್ತಿ ಮಾಡಬೇಕು. ಇಲ್ಲದ ಏನಾಗ್ತದೆ ಕೇಳಿದ್ರೆ, ಸಾರ್ವಜನಿಕರ ಹಣ ಎಲ್ಲಿಂದ ತಗೋದಪ್ಪ ಇದು? ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ನೀವು ಹುದ್ದೆಯನ್ನು ಭರ್ತಿ ಮಾಡಬೇಕು.
ಮನವಿಯನ್ನು ಜಿಲ್ಲಾಧಿಕಾರಿ ಅವರ ಮೂಲಕ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಸಲ್ಲಿಸಲಾಯಿತು. ಮನವಿ ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಅಧ್ಯಕ್ಷರಾದ ಆಗ್ನಿಲ್ ರೋಡ್ರಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ನನ್ನಿ ಸಾಬ್, ಅಹಮದ್ ವಲ್ಲಿ, ಗಣಪತಿ ಮುಕ್ರಿ ಇತರರು ಇದ್ದರು. Canara plus news, Karwar.